ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕುಂಭ ರಾಶಿಯವರ ಲೈಫ್ ಟೈಮ್ ಭವಿಷ್ಯ ಹೇಗಿದೆ, ಅವರ ಗುಣ ಸ್ವಭಾವಗಳೇನು, ಯಾವ ಉದ್ಯೋಗದಲ್ಲಿ ಮುಂದುವರಿಯಬಹುದು, ಯಾವ ಕೆಲಸದಲ್ಲಿ ಅಭಿವೃದ್ಧಿಯಾಗ್ತಾರೆ, ಸ್ನೇಹಿತರು ಹಾಗೂ ಸಂಬಂಧಿಕರೊಂದಿಗೆ ಅವರ ವರ್ತನೆ ಹೇಗಿರುತ್ತೆ, ವೈವಾಹಿಕ ಜೀವನ ಹೇಗಿರುತ್ತೆ ಮತ್ತು ಯಾವ ವಯಸ್ಸಿನಲ್ಲಿ ಗಂಡಾಂತರ ಎದುರಾಗುತ್ತೆ, ಅದಕ್ಕೆ ಯಾವ ರೀತಿ ಎಚ್ಚರಿಕೆಗಳನ್ನ ವಹಿಸಬೇಕು ಮತ್ತು ಪರಿಹಾರಗಳೇನು ಅಂತ ಪರಿಪೂರ್ಣವಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಈ ಮಾಹಿತಿ ನಿಜಕ್ಕೂ ಕುಂಭ ರಾಶಿಯವರಿಗೆ ತುಂಬಾ ಉಪಯೋಗವಾಗುತ್ತೆ, ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುನ್ನ ಕುಂಭರಾಶಿಯವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಮೊದಲನೆಯದಾಗಿ ಕುಂಭರಾಶಿಯವರ ಗುಣಲಕ್ಷಣಗಳು ಯಾವುವೆಂದರೆ, ಕುಂಭರಾಶಿಯವರು ಬಲವಾದ ಕೆಲಸದ ನೀತಿಯನ್ನ ಹೊಂದಿರುತ್ತಾರೆ ಮತ್ತು ತಮ್ಮ ಗುರಿಗಳಿಗೆ ತುಂಬಾ ಸಮರ್ಪಿತರಾಗಿರುತ್ತಾರೆ. ಅವರು ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ ಮತ್ತು ಬಯಸಿದ್ದನ್ನ ಸಾಧಿಸಲು ತಮ್ಮ ಎಲ್ಲಾ ಪ್ರಯತ್ನಗಳನ್ನ ಮಾಡುತ್ತಾರೆ. ಕುಂಭರಾಶಿಯವರು ಪ್ರಾಮಾಣಿಕತೆಯನ್ನ ಗೌರವಿಸುತ್ತಾರೆ ಮತ್ತು ನೇರ ಸಂವಹನವನ್ನ ಬಯಸುತ್ತಾರೆ. ಅವರು ಸಮಸ್ಯೆಗಳನ್ನ ನೇರವಾಗಿ ಪರಿಹರಿಸಲು ಎದುರುವುದಿಲ್ಲ ಮತ್ತು ಪ್ರತಿಯಾಗಿ ಪ್ರಾಮಾಣಿಕತೆಯನ್ನ ಮೆಚ್ಚುತ್ತಾರೆ. ಕುಂಭರಾಶಿಯವರು ಯಾವುದಕ್ಕಾದರೂ ಅಥವಾ ಯಾರಿಗಾದರೂ ಬದ್ಧರಾದ ನಂತರ ಅವರು ನಿಷ್ಠಾವಂತರು ಮತ್ತು ದೃಢ ನಿಶ್ಚಯದಿಂದ ಇರುತ್ತಾರೆ. ಅವರು ಸ್ಥಿತಿಸ್ಥಾಪಕ ಸ್ವಭಾವವನ್ನ ಹೊಂದಿರುತ್ತಾರೆ ಮತ್ತು ಅಡೆತಡೆಗಳ ಹೊರತಾಗಿಯೂ ತಮ್ಮ ಗುರಿಗಳನ್ನ ನಿರಂತರವಾಗಿ ಅನುಸರಿಸುತ್ತಾರೆ. ಕುಂಭರಾಶಿಯವರು ಮಹತ್ವಾಕಾಂಕ್ಷೆಯಿಂದ ನಡೆಸಲ್ಪಡುತ್ತಾರೆ ಮತ್ತು ತಮ್ಮ ತಮ್ಮ ಆಕಾಂಕ್ಷೆಗಳನ್ನ ಸಾಧಿಸಲು ಪ್ರಾಯೋಗಿಕ ವಿಧಾನವನ್ನ ಹೊಂದಿರುತ್ತಾರೆ. ಇನ್ನು ವ್ಯವಹಾರದಲ್ಲಿ ಅತ್ಯುತ್ತಮ ವೃತ್ತಿ ಆಯ್ಕೆಗಳು ಯಾವುವೆಂದರೆ, ಕುಂಭರಾಶಿಯ ವ್ಯಕ್ತಿಗಳು ತಮ್ಮ ಮೂಲ ವಿಚಾರಗಳನ್ನ ಅನ್ವೇಷಿಸಲು, ನಾವೀನ್ಯತೆ ನೀಡಲು ಮತ್ತು ವ್ಯಕ್ತಪಡಿಸಲು ಅನುವು ಮಾಡಿಕೊಡುವ ಪರಿಸರದಲ್ಲಿ ಅಭಿವೃದ್ಧಿ ಹೊಂದುತ್ತಾರೆ. ತಂತ್ರಜ್ಞಾನ, ನಾವೀನ್ಯತೆ ಮತ್ತು ಸಾಮಾಜಿಕ ಸುಧಾರಣೆಗಳಿಗೆ ಸಂಬಂಧಿಸಿದ ವ್ಯವಹಾರಗಳು ಅವರಿಗೆ ಸೂಕ್ತವಾಗಿವೆ. ಇನ್ನು ಉದ್ಯೋಗದಲ್ಲಿ ಉತ್ತಮ ವೃತ್ತಿ ಆಯ್ಕೆಗಳು ಯಾವುವೆಂದರೆ, ಕುಂಭರಾಶಿಯವರು ಬೌದ್ಧಿಕವಾಗಿ ಕುತೂಹಲಕಾರಿಗಳಾಗಿರುತ್ತಾರೆ ಮತ್ತು ಮಾನವೀಯತೆಯನ್ನ ಆಳವಾಗಿ ಗೌರವಿಸುತ್ತಾರೆ. ಇದರಿಂದಾಗಿ ಅವರು ಸಾಮಾಜಿಕ ಕಾರ್ಯ, ಕ್ರಿಯಾಶೀಲತೆ ಮತ್ತು ಶಿಕ್ಷಣದ ಪಾತ್ರಗಳಿಗೆ ಸೂಕ್ತರಾಗುತ್ತಾರೆ. ಸಾಮಾಜಿಕ ಸುಧಾರಣೆಗಳು, ನ್ಯಾಯ ಮತ್ತು ವಕಾಲತ್ತುಗಳನ್ನ ಒಳಗೊಂಡಿರುವ ವೃತ್ತಿಗಳಲ್ಲಿ ಅವರು ತೃಪ್ತಿಯನ್ನ ಕಂಡುಕೊಳ್ಳಬಹುದು. ಅರ್ಥಪೂರ್ಣ ಪರಿಣಾಮವನ್ನ ಬೀರುವಾಗ ತೆರೆಮರೆಯಲ್ಲಿ ಕೆಲಸ ಮಾಡಲು ಅನುವು ಮಾಡಿಕೊಡುವ ಆಡಳಿತಾತ್ಮಕ ಪಾತ್ರಗಳು ಅವರಿಗೆ ತೃಪ್ತಿಕರವಾಗಿರಬಹುದು. ಇನ್ನು ಕುಂಭರಾಶಿಯವರ ಹಣಕಾಸಿನ ಬಗ್ಗೆ ನೋಡೋದಾದ್ರೆ, ಕುಂಭರಾಶಿಯ ವ್ಯಕ್ತಿಗಳಿಗೆ ಹಣಕಾಸು ನಿರ್ವಹಣೆ ಸ್ವಲ್ಪ ಸವಾಲಿನದ್ದಾಗಿರಬಹುದು, ಏಕೆಂದರೆ ಅವರು ಭೌತಿಕವಾದಂತಹ ಪ್ರವೃತ್ತಿಯನ್ನ ಹೊಂದಿರುತ್ತಾರೆ ಮತ್ತು ತಮ್ಮ ಆಸ್ತಿಗಳನ್ನ ಪ್ರದರ್ಶಿಸುವುದನ್ನ ಆನಂದಿಸುತ್ತಾರೆ. ಅವರು ತಮ್ಮ ಆಸ್ತಿಯಲ್ಲಿ ಭದ್ರತೆ ಮತ್ತು ಭಾವನಾತ್ಮಕ ತೃಪ್ತಿಯನ್ನ ಕಂಡುಕೊಳ್ಳುತ್ತಾರೆ. ಇದು ಉದಾರವಾಗಿ ಖರ್ಚು ಮಾಡುವ ಪ್ರವೃತ್ತಿಗೆ ಕಾರಣವಾಗಬಹುದು. ಆದಾಗ್ಯೂ ಕುಂಭರಾಶಿಯವರು ದೊಡ್ಡ ಚಿತ್ರದ ಮೇಲೆ ಗಮನ ಹರಿಸಬೇಕು ಮತ್ತು ಆರ್ಥಿಕ ಸ್ಥಿತಿಯನ್ನು ಖಚಿತಪಡಿಸಿಕೊಳ್ಳಲು ದೀರ್ಘಾವಧಿ ಆರ್ಥಿಕ ಗುರಿಗಳನ್ನ ಹೊಂದಿರಬೇಕು.
ಇನ್ನು ಹಿರಿಯರೊಂದಿಗೆ ಕುಂಭ ರಾಶಿಯವರ ವರ್ತನೆ ಹೇಗಿರುತ್ತೆ ಅಂದ್ರೆ, ಕುಂಭ ರಾಶಿಯವರು ತಮ್ಮ ಹಿರಿಯರನ್ನ ಗೌರವಿಸುತ್ತಾರೆ ಮತ್ತು ಕಾಳಜಿ ಮಾಡುತ್ತಾರೆ. ಅವರು ಹಿರಿಯರಿಂದ ಮಾರ್ಗದರ್ಶನ ಪಡೆಯಬಹುದು, ಆದರೆ ಅವರು ತಮ್ಮ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಸ್ವತಂತ್ರರಾಗಿರಬಹುದು. ಕೆಲವೊಮ್ಮೆ ಸಾಂಪ್ರದಾಯಿಕ ನಂಬಿಕೆಗಳಿಗೆ ಸವಾಲು ಹಾಕಬಹುದು. ಇನ್ನು ಕಿರಿಯರೊಂದಿಗೆ ಕುಂಭ ರಾಶಿಯವರ ವರ್ತನೆ ಹೇಗಿರುತ್ತೆ ಅಂದ್ರೆ, ತಮ್ಮ ಅಥವಾ ತಮ್ಮಂದಿರು ಅಥವಾ ಮಕ್ಕಳೊಂದಿಗೆ ಕುಂಭ ರಾಶಿಯವರು ಹೆಚ್ಚಾಗಿ ಪೋಷಣೆ ಮತ್ತು ಬೆಂಬಲ ನೀಡುವ ಪಾತ್ರವನ್ನ ಅಳವಡಿಸಿಕೊಳ್ಳುತ್ತಾರೆ. ಅವರ ಬೆಳವಣಿಗೆ ಮತ್ತು ಸ್ವಾತಂತ್ರ್ಯವನ್ನ ಪ್ರೋತ್ಸಾಹಿಸುತ್ತಾರೆ. ಅವರೊಂದಿಗೆ ಸೃಜನಶೀಲ ಅಥವಾ ಬೌದ್ಧಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದನ್ನ ಆನಂದಿಸಬಹುದು. ಪರಸ್ಪರ ಗೌರವ ಮತ್ತು ತಿಳುವಳಿಕೆಯ ಆಧಾರದ ಮೇಲೆ ಬಾಂಧವ್ಯವನ್ನ ಬೆಳೆಸಿಕೊಳ್ಳಬಹುದು. ಇನ್ನು ಸ್ನೇಹಿತರೊಂದಿಗೆ ಕುಂಭ ರಾಶಿಯವರ ವರ್ತನೆ ಹೇಗಿರುತ್ತೆ ಅಂದ್ರೆ, ಕುಂಭ ರಾಶಿಯ ವ್ಯಕ್ತಿಗಳು ತಮ್ಮ ಸ್ನೇಹವನ್ನ ಆಳವಾಗಿ ಗೌರವಿಸುತ್ತಾರೆ. ತಮ್ಮ ಆದರ್ಶಗಳು ಮತ್ತು ಉತ್ಸಾಹಗಳನ್ನ ಹಂಚಿಕೊಳ್ಳುವ ಸಮಾನ ಮನಸ್ಸಿನ ವ್ಯಕ್ತಿಗಳೊಂದಿಗೆ ನಿಜವಾದ ಸಂಪರ್ಕವನ್ನ ಬಯಸುತ್ತಾರೆ. ಅವರು ನಿಷ್ಠಾವಂತ ಮತ್ತು ಬೆಂಬಲ ನೀಡುವ ಸ್ನೇಹಿತರು. ಆಗಾಗ್ಗೆ ತಮ್ಮ ಸ್ನೇಹಿತರ ಸಮಸ್ಯೆಗಳಿಗೆ ವಿಶಿಷ್ಟ ದೃಷ್ಟಿಕೋನಗಳು ಮತ್ತು ನವೀನ ಪರಿಹಾರಗಳನ್ನ ನೀಡುತ್ತಾರೆ. ಇತರೆ ರಾಶಿಚಕ್ರದ ಚಿಹ್ನೆಗಳೊಂದಿಗೆ ಕುಂಭ ರಾಶಿಯವರ ಹೊಂದಾಣಿಕೆ ಹೇಗಿರುತ್ತೆ ಅಂದ್ರೆ, ಕುಂಭ ರಾಶಿಯವರು ವಾಯು ರಾಶಿಗಳಾದ ಮಿಥುನ ಮತ್ತು ತುಲಾ ರಾಶಿಯವರೊಂದಿಗೆ ಹಾಗೂ ಧನಸ್ಸು ರಾಶಿಯವರಂತಹ ಅಗ್ನಿ ರಾಶಿಯವರೊಂದಿಗೆ ಚೆನ್ನಾಗಿ ಹೊಂದಿಕೊಳ್ಳುತ್ತಾರೆ. ಅವರ ಹೊಂದಾಣಿಕೆಯು ಹಂಚಿಕೆಯ ಆಸ್ತಿಗಳು, ಬೌದ್ಧಿಕ ಪ್ರಚೋದನೆ ಮತ್ತು ಸ್ವಾತಂತ್ರ್ಯ ಮತ್ತು ಸ್ವಾತಂತ್ರ್ಯಕ್ಕಾಗಿ ಪರಸ್ಪರ ಮೆಚ್ಚುಗೆಯನ್ನ ಆಧರಿಸಿದೆ. ಆದಾಗ್ಯೂ ಅವರು ಕರ್ಕಾಟಕ, ವೃಶ್ಚಿಕ, ಮೀನ, ವೃಷಭ, ಕನ್ಯಾ ಮತ್ತು ಮಕರ ರಾಶಿಯವರೊಂದಿಗೆ ಯಾವುದೇ ಬಾಂಧವ್ಯವನ್ನ ಅನುಭವಿಸುವುದಿಲ್ಲ. ಸಹೋದ್ಯೋಗಿಗಳೊಂದಿಗಿನ ಸಂಬಂಧಗಳು ಹೇಗಿರುತ್ತೆ ಅಂದ್ರೆ, ಕುಂಭರಾಶಿಯವರು ತಮ್ಮ ಸಹೋದ್ಯೋಗಿಗಳನ್ನ ಗೌರವದಿಂದ ನಡೆಸಿಕೊಳ್ಳುತ್ತಾರೆ ಮತ್ತು ಅವರ ಮೌಲ್ಯಗಳಿಗೆ ಹೊಂದಿಕೆಯಾಗುವ ಯೋಜನೆಗಳು ಅಥವಾ ಉಪಕ್ರಮಗಳಲ್ಲಿ ಸಹಕರಿಸಲು ಸಿದ್ಧರಿರುತ್ತಾರೆ. ಅವರು ನವೀನ ವಿಚಾರಗಳನ್ನ ಕೊಡುಗೆ ನೀಡುವ ಮತ್ತು ಪರಿಣಾಮಕಾರಿಯಾಗಿ ಸಂವಹನ ನಡೆಸುವ ತಂಡದ ಪರಿಸರದಲ್ಲಿ ಅವರು ಶ್ರೇಷ್ಠರಾಗಬಹುದು. ಇನ್ನು ಅದೃಷ್ಟ ರತ್ನಗಳು ಯಾವುವೆಂದರೆ, ಕುಂಭರಾಶಿಯವರಿಗೆ ಬೆಳ್ಳಿ ಮತ್ತು ನೀಲಿ ಬಣ್ಣಗಳು ಶುಭ ಬಣ್ಣಗಳಾಗಿದ್ದು ಸ್ಪಷ್ಟತೆ, ಅಂತಃಪ್ರಜ್ಞೆ ಮತ್ತು ನಾವೀನ್ಯತೆಯನ್ನು ಪ್ರತಿನಿಧಿಸುತ್ತದೆ. ಅಲ್ಯೂಮಿನಿಯಂ ಮತ್ತು ಯುರೇನಿಯಂ ಅವರ ಅದೃಷ್ಟ ಲೋಹಗಳಾಗಿವೆ. ಇದು ಶಕ್ತಿ, ಹೊಂದಿಕೊಳ್ಳುವಿಕೆ ಮತ್ತು ಪ್ರಗತಿಯನ್ನ ಸಂಕೇತಿಸುತ್ತದೆ. ಅಮೆಥಿಸ್ಟ್ ಮತ್ತು ಅಂಬರ್ ಬುದ್ಧಿವಂತಿಕೆ, ಸಮತೋಲನ ಮತ್ತು ರಕ್ಷಣೆಯನ್ನ ಉತ್ತೇಜಿಸುವ ಅದೃಷ್ಟ ರತ್ನಗಳಾಗಿವೆ. ಅವರ ಅದೃಷ್ಟ ಸಂಖ್ಯೆಗಳು ನಾಲ್ಕು, ಏಳು, ಹನ್ನೊಂದು, ಇಪ್ಪತ್ತೆರಡು ಮತ್ತು ಇಪ್ಪತ್ತೊಂಬತ್ತಾಗಿದ್ದರೆ ಶನಿವಾರವನ್ನ ಪ್ರಮುಖ ಪ್ರಯತ್ನಗಳು ಮತ್ತು ನಿರ್ಧಾರಗಳಿಗೆ ಯೋಗ್ಯ ದಿನವೆಂದು ಪರಿಗಣಿಸಲಾಗುತ್ತದೆ. ಇನ್ನು ಇವರು ಪೂಜಿಸಬೇಕಾದ ದೇವರು ಯಾರೆಂದರೆ, ಕುಂಭರಾಶಿಯವರು ಪರಿವರ್ತನೆ, ಜ್ಞಾನೋದಯ ಮತ್ತು ವಿಮೋಚನೆಯನ್ನ ಪ್ರತಿನಿಧಿಸುವ ಭಗವಾನ್ ಶಿವನಿಂದ ಆಧ್ಯಾತ್ಮಿಕ ಮಾರ್ಗದರ್ಶನ ಮತ್ತು ಸ್ಫೂರ್ತಿಯನ್ನ ಪಡೆಯುತ್ತಾರೆ. ಅವರ ಆಳುವ ಗ್ರಹಗಳಾದ ಶನಿ ಮತ್ತು ಯುರೇನಸ್ ಅವರ ಹಣೆ ಬರಹ ಮತ್ತು ಪಾತ್ರದ ಮೇಲೆ ಪ್ರಭಾವ ಬೀರುತ್ತದೆ. ಶಿಸ್ತು, ನಾವೀನ್ಯತೆ ಮತ್ತು ಮಾನವೀಯತೆಯನ್ನ ಬೆಳೆಸುತ್ತವೆ. ಈ ದೈವಿಕ ಶಕ್ತಿಗಳೊಂದಿಗೆ ಸಂಪರ್ಕ ಸಾಧಿಸುವುದರಿಂದ ಕುಂಭರಾಶಿಯ ವ್ಯಕ್ತಿಗಳಿಗೆ ಅವರ ಜೀವನ ಪ್ರಯಾಣದಲ್ಲಿ ಶಕ್ತಿ, ಸ್ಪಷ್ಟತೆ ಮತ್ತು ಉದ್ದೇಶವನ್ನ ಒದಗಿಸಬಹುದು.
ಇನ್ನು ಕುಂಭ ರಾಶಿಯವರಿಗೆ ಕೆಲವು ಸಲಹೆಗಳು ಏನೆಂದರೆ, ಕುಂಭ ರಾಶಿಯವರು ತಮ್ಮ ವಿಶಿಷ್ಟ ದೃಷ್ಟಿಕೋನ ಮತ್ತು ನವೀನ ವಿಚಾರಗಳನ್ನ ಅಳವಡಿಸಿಕೊಂಡು ಪ್ರಾಮಾಣಿಕತೆ ಮತ್ತು ಪ್ರತ್ಯೇಕತೆಗೆ ಆದ್ಯತೆ ನೀಡಬೇಕು. ಅವರು ಸೃಜನಶೀಲತೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು ಬೌದ್ಧಿಕ ಪ್ರಚೋದನೆಯನ್ನ ಪ್ರೋತ್ಸಾಹಿಸುವ ಪರಿಸರದಲ್ಲಿ ಅಭಿವೃದ್ಧಿ ಹೊಂದುತ್ತಾರೆ. ಸಾಮಾಜಿಕ ಸಂವಹನ ಮತ್ತು ವೈಯಕ್ತಿಕ ಸ್ಥಳದ ನಡುವೆ ಸಮತೋಲನವನ್ನು ಕಾಪಾಡಿಕೊಳ್ಳುವುದು ಅವರ ಯೋಗಕ್ಷೇಮಕ್ಕೆ ಅತ್ಯಗತ್ಯ. ಇನ್ನು ಕುಂಭ ರಾಶಿಯವರಿಗೆ ಯಾವ ವಯಸ್ಸಿನಲ್ಲಿ ಗಂಡಾಂತರ ಎದುರಾಗುತ್ತೆ ಅಂದ್ರೆ, ನಲವತ್ತೊಂದನೇ ವಯಸ್ಸಿನಲ್ಲಿ ಬಿಟ್ಟರೆ ಐವತ್ತೆರಡು, ನಂತರ ಐವತ್ತೈದನೇ ವಯಸ್ಸಿನಲ್ಲಿ ಗಂಡಾಂತರ ಎದುರಾಗುತ್ತೆ. ಗಂಡಾಂತರ ಅಂದ್ರೆ ಪ್ರಾಣ ಹೋಗುತ್ತೆ ಅಂತಲ್ಲ, ಅವಘಡಗಳು ಸಂಭವಿಸಬಹುದು. ತಪ್ಪಿಸಿಕೊಂಡರೆ ಪುಣ್ಯ ಅಂತಾನೆ ಹೇಳಬಹುದು. ಇನ್ನು ಪರಿಹಾರಗಳು ಏನಂದ್ರೆ, ಕುಂಭರಾಶಿಯವರು ಮಾನಸಿಕ ಸ್ಪಷ್ಟತೆ, ಭಾವನಾತ್ಮಕ ಸಮತೋಲನ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನ ಉತ್ತೇಜಿಸುವ ಅಭ್ಯಾಸಗಳಿಂದ ಪ್ರಯೋಜನ ಪಡೆಯಬಹುದು. ಧ್ಯಾನ, ಯೋಗ ಮತ್ತು ಮೈಂಡ್ಫುಲ್ನೆಸ್ ತಂತ್ರಗಳು ಅವರ ಪ್ರಕ್ಷುಬ್ಧ ಮನಸ್ಸನ್ನ ಶಾಂತಗೊಳಿಸಲು ಮತ್ತು ಅವರ ಆಂತರಿಕ ಬುದ್ಧಿವಂತಿಕೆಯೊಂದಿಗೆ ಸಂಪರ್ಕ ಸಾಧಿಸಲು ಸಹಾಯ ಮಾಡುತ್ತದೆ. ಇದರ ಜೊತೆಗೆ ಮುಖ್ಯವಾಗಿ ನಿಮ್ಮ ಇಷ್ಟ ದೇವರ ಪೂಜೆ ಮಾಡಿ, ಹೂಗಳಿಂದ ಅಷ್ಟೋತ್ತರ ಮಾಡಿ, ದೇವರಲ್ಲಿ ಹೆಚ್ಚಾಗಿ ಪ್ರಾರ್ಥನೆ ಮಾಡಿ. ಇದರಿಂದ ನಿಮ್ಮ ಗಂಡಾಂತರಗಳು ತೊಲಗಿ ಹೋಗುತ್ತೆ. ಆದಷ್ಟು ದೇವರ ಧ್ಯಾನ ಮಾಡಿ, ಹೆದರುವ ಅವಶ್ಯಕತೆ ಇಲ್ಲ. ನೀವು ಪೂಜಿಸುವ ದೇವರೇ ನಿಮ್ಮನ್ನ ಕಾಪಾಡುತ್ತಾನೆ. ಪ್ರತಿದಿನ ದೇವರ ಪೂಜೆಯನ್ನ ತಪ್ಪಿಸಬೇಡಿ. ಇದೆಲ್ಲವನ್ನ ಪಾಲಿಸಿದರೆ ನೀವು ಖಂಡಿತವಾಗಿಯೂ ಗಂಡಾಂತರದಿಂದ ಪಾರಾಗಬಹುದು. ಈ ವಿಡಿಯೋವನ್ನ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲೂ ಶೇರ್ ಮಾಡಿ. ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಪ್ಪದೇ ಕಾಮೆಂಟ್ ಮಾಡಿ. ಕುಂಭ ರಾಶಿಯವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಾಗೂ ಪ್ರತಿ ತಿಂಗಳ ಭವಿಷ್ಯಕ್ಕಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.